ಅಂತೂ ಇದೀಗ ಕಿಟ್ಟಿ ಕೂಡ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾನೆ. ಸೊ ಕಿಟ್ಟಿ ಈಗ ಮದುವೆ ಮಂಟಪಕ್ಕೆ ಎಂಟ್ರಿ ಕೊಟ್ಟಿದ್ದು ಪ್ರತಿಯೊಬ್ಬರು ಸಹ ನೋಡಿರ್ತೀರ. ಈಗ ಅದೇ ರೀತಿ ಮದುವೆನೂ ಸಹ ಮಾಡಿಸ್ತಾನೆ ರಾಮಾಚಾರಿ ಮತ್ತೆ ಚಾರುವಿನ ಮದುವೆ. ಇನ್ನೇನಿದ್ರು ಮದ್ ಮನೆಗೆ ಬರಬೇಕು. ಸೊ ಯಾವ ರೀತಿ ಇನ್ ಮುಂದೆ ಮನೇಲಿ ಇರ್ತಾನೆ, ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ಆ, ಕಿಟ್ಟಿ ಬಂದ ಮೇಲೆ ಕಂಪ್ಲೀಟ್ ಆಗಿ ಸೇಡ್ ತೀರಿಸ್ಕೊಳ್ಳುವಂಥದ್ದು ಮಾನ್ಯತಾ ಮತ್ತೆ ವೈಶಾಖ ಮೇಲೆ. ಸೊ ಒಂದು ಕೆಲಸ ನಡೆದೇ ನಡೆಯುತ್ತೆ. ಕಿಟ್ಟಿ ಆಗಮನವಾದ ಬಳಿಕ ಯಾವ ರೀತಿ ಬದಲಾವಣೆಗಳು, ಟ್ವಿಸ್ಟ್ಗಳು ಬರುತ್ತೆ ಅಂತ ಜನರು ಕೂಡ ನೋಡಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಕಿಟ್ಟಿ ಬಂದ ಮೇಲೆ ವೈಶಾಖಗೆ ಈಗ ಸ್ವಲ್ಪ ಭಯ ಶುರುವಾಗಿದೆ. ಕಿಟ್ಟಿ ಯಾವ ರೀತಿ ಬದುಕಿ ಬಂದ, ಯಾವ ರೀತಿ ಆತನ ರೌಡಿಗಳು ಅಟ್ಯಾಕ್ ಮಾಡಿದ್ರಲ್ಲ, ಯಾವ ರೀತಿ ಬದುಕಿದ ಎಂಬುದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆ ವೈಶಾಖಗೆ. ಅಂಥದ್ರಲ್ಲಿ ಆ ಒಂದು ಬಚಾವಾಗಿ ಬಂದಿದ್ದಾನೆ ಕಿಟ್ಟಿ. ಇನ್ಮೇಲೆ ಸೇಡು ತೀರಿಸ್ಕೊಳ್ಳೋದು ಗ್ಯಾರಂಟಿ. ಯಾರೆಲ್ಲ ಆ, ಆಟ ಆಡ್ತಾ ಇದ್ರು ಅವ್ರನ್ನೆಲ್ಲರನ್ನೂ ಕೂಡ ಸೆದೆ ಬಡಿತೀನಿ, ನನಗೆ ಅದೇ ಒಂದು ಕೆಲಸ ಇನ್ಮೇಲೆ. ಸೊ ಅದನ್ನ ನಾನು ಕೂಡ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಕೂಡ ಕಿಟ್ಟಿ ಮಾನ್ಯತಾ ಮುಂದೆ, ವೈಶಾಖ ಮುಂದೆ ಇಂಡೈರೆಕ್ಟ್ ಆಗಿ ತಿಳಿಸ್ತೀನಿ. ಒಟ್ಟಿನಲ್ಲಿ ರಾಮಾಚಾರಿ ಮತ್ತೆ ಚಾರುವಿನ ಮದ್ವೆನ ಮಾಡಿದ್ದೆ ಒಂದು ಕಿಟ್ಟಿ. ಕಿಟ್ಟಿ ಬರದೇ ಹೋಗಿದ್ರೆ ಇಲ್ಲಿ ಬೇರೆ ಒಂದು ಬದಲಾವಣೆಗಳ ಬರೋದು. ಸೊ ಹೀಗಾಗಿ ಕಿಟ್ಟಿ ಬಂದು ಚೆನ್ನಾಗಿ ಮದುವೆನೂ ಸಹ ಮುಗಿಸಿ ಬಿಟ್ಟ. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ.